ಪ್ರಿಯ ವಿದ್ಯಾರ್ಥಿಗಳೇ, ಇಲ್ಲಿ ಸಮಾಂತರ ಶ್ರೇಣಿಯನ್ನು ಕೊಟ್ಟಿದ್ದಾರೆ, 1, 5, 9, 13. ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂದಾರು. ಸಾಮಾನ್ಯ ವ್ಯತ್ಯಾಸ D is equal to A two minus A one. A two ಏನೈತಿ? A one, A two, A three, A four, so on ಇರ್ತೈತಿ. ಎ ಟು ಐದು ಐತಿ. ಐದು ಮೈನಸ್ ಒಂದು, ಐದರಾಗ ಒಂದು ಹೋತಂದ್ರೆ ನಾಲ್ಕು. ಸೊ ದತ್ತ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಎಷ್ಟಾಗೈತಿಪ್ಪ ಅಂತಂದ್ರೆ ನಾಲ್ಕು. ಇಲ್ಲಿ ನೋಡ್ರಿ, ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿತಕ್ಕಂಥ ಲೆಕ್ಕಗಳನ್ನು ಬಿಡಿಸ್ಲಿಕ್ಕತ್ತೀವಿ. A two minus A one. A two ಅಂದ್ರೆ ಮೈನಸ್ ಒಂದು ಐತಿ, ನನ್ನ ಇಕ್ವೇಷನ್ದಾಗಿನ ಮೈನಸ್. ಎ ಒನ್ ಏನೈತಿಪ್ಪ ಅಂದ್ರೆ ಮೈನಸ್ ಐದು. ಸೊ ಮೈನಸ್ ಒಂದು, ಮೈನಸ್ ಇಂಟು ಮೈನಸ್ ಪ್ಲಸ್ ಐದು. ದೊಡ್ಡ ಸಂಖ್ಯೆ ಚಿಹ್ನ ಪ್ಲಸ್ ಐತಿ. ಐದರಾಗ ಒಂದು ಹೋತಂದ್ರೆ ನಾಲ್ಕು. ಸೊ ಆ ದತ್ತ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಎಷ್ಟೈತಿಪ್ಪ ಅಂತಂದ್ರೆ ನಾಲ್ಕು. ಇಲ್ಲಿಯೂ ನೋಡ್ರಿ, ಸೇಮ್ ಸಮಸ್ಯೆಗಳನ್ನು ಪ್ರತಿ ಸಲ ಬರ್ಕೋತ ಹೋಗಿಲ್ಲ ನಾನು. ದತ್ತ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ, ಬಹು ಆಯ್ಕೆ ಪದಗಳೊಳಗೆ ಬೀಳ್ಬೋದು. ಎ ಟು ಅಂದ್ರೆ ಒಂದು ಐತಿ, ಎ ತ್ರೀ ಅಂದ್ರೆ ಮೂರು ಐತಿ. ಸೊ ದೊಡ್ಡ ಸಂಖ್ಯೆ ಚಿಹ್ನ ಮೈನಸ್ ಇರುವುದರಿಂದ ಉತ್ತರ ಮೈನಸ್ನಾಗ ಬರ್ತೈತಿ. ಮೂರಾಗ ಒಂದು ಹೋತಂದ್ರೆ ಎರಡು. ಸೊ ಆ ದತ್ತ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಎಷ್ಟೈತಿಪ್ಪ ಅಂದ್ರೆ ಮೈನಸ್ ಎರಡು. ಡಿ ಸಾಮಾನ್ಯ ವ್ಯತ್ಯಾಸ is equal to ಯಾವುದೇ ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸನ ಏನಾಗಿರ್ತತಿಪ್ಪ ಅಂತಂದ್ರೆ ಅದರದ ಸಾಮಾನ್ಯ ವ್ಯತ್ಯಾಸ ಆಗಿರ್ತತಿ. ದೊಡ್ಡ ಸಂಖ್ಯೆ ಚಿಹ್ನ ಮೈನಸ್ ಐತಿ. ಎಂಟರಾಗ ಐದು ಹೋತಂದ್ರೆ ಮೂರು. ಸೊ ಸಾಮಾನ್ಯ ವ್ಯತ್ಯಾಸ ಡಿ ಎಷ್ಟೈತಿಪ್ಪ ಅಂತಂದ್ರೆ ಮೈನಸ್ ಮೂರು. ಐದು, ಮೂರು, ಒಂದು, ಮೈನಸ್ ಒಂದು ಐತಿ. D is equal to A two minus A one. A two ಅಂದ್ರೆ ಮೂರು ಐತಿ, ಎ ಒನ್ ಅಂದ್ರೆ ಐದು ಐತಿ. ದೊಡ್ಡ ಸಂಖ್ಯೆ ಚಿಹ್ನ ಮೈನಸ್ ಇರುವುದರಿಂದ ಮೈನಸ್ ಬರ್ತೈತಿ. ಐದರಾಗ ಮೂರು ಹೋತಂದ್ರೆ ಎರಡು. ಸೊ ಆ ದತ್ತ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಎಷ್ಟೈತಿಪ್ಪ ಅಂತಂದ್ರೆ ಮೈನಸ್ ಎರಡು. ಇನ್ನು ಎಂಥ ಪ್ರಶ್ನೆಗಳು ಬೀಳ್ತಾವಪ್ಪ ಅಂತಂದ್ರೆ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ನಾಲ್ಕು ಎನ್ ಪ್ಲಸ್ ಐದು ಆದರೆ ಆ ಶ್ರೇಣಿಯ ಮೂರನೇ ಪದವನ್ನು ಕಂಡುಹಿಡಿಯಿರಿ ಅಂತ ಬರ್ದಾರು. ಎನ್ ಇದ್ದಲ್ಲೆಲ್ಲ ಏನು ಬರ್ಕೋತ ಹೋಗ್ಬೇಕಂದ್ರೆ, ಯಾವ ಸಂಖ್ಯೆಯನ್ನು ಕಂಡು ಹಿಡಿ ಅಂದಾರಲ್ಲ, ಅದನ್ನ ಕಂಡು ಹಿಡ್ಕೋಬೇಕು. ಮೂರನೇ ಪದ ಇರುವುದರಿಂದ ಎನ್ ಇದ್ದಲ್ಲೆಲ್ಲ ಮೂರು ಬರಿಬೇಕು. ನಾಲ್ಕು ಮೂರಲೆ 12 ಪ್ಲಸ್ ಐದ. ಎರಡು ಪ್ಲಸ್ ಇರುವುದರಿಂದ ಕೂಡಲ್ಪಡ್ತಾವು. 12ಕ್ಕೆ ಐದು ಸೇರಿಸಿದ್ರೆ ಎಷ್ಟಾಕತಿ? ಏಳು ಆಕತಿ. ಸೊ ಆ ಸಮಾಂತರ ಶ್ರೇಣಿಯ ಮೂರನೆಯ ಪದ ಎಷ್ಟೈತಿಪ್ಪ ಅಂತಂದ್ರೆ 17 ಐತಿ. ಹಂಗೆ ಏನಾಗೈತಿಪ್ಪ ಅಂತಂದ್ರೆ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ಎರಡು ಎನ್ ಪ್ಲಸ್ ಮೂರು ಆಗೈತಿ. ಹಾಗಂದ್ರೆ ಆ ಶ್ರೇಣಿಯ ಐದನೆಯ ಪದವನ್ನು ಕಂಡು ಹಿಡಿಯಿರಿ ಅಂದಾರು. ಎನ್ ಇದ್ದಲ್ಲೆಲ್ಲ ಏನು ಮಾಡಬೇಕು? ಐದನ್ನು ತುಂಬಬೇಕು.
ಎರಡು ಐದಲೇ 10 ಪ್ಲಸ್ ಮೂರ, ಎರಡು ಪ್ಲಸ್ ಇದ್ದರಿಂದ ಕೂಡಲ್ಪಡ್ತಾವು. ಸೊ ಆ ಶ್ರೇಣಿಯ ಐದನೆಯ ಪದ ಎಷ್ಟಾಗೈತಪ್ಪ ಅಂದ್ರೆ 13. ಇಲ್ಲಿ ನೋಡ್ರಿ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ಮೂರು ಎನ್ ಮೈನಸ್ ಒಂದು ಆಗೈತಿ. ಹಾಗಂದ್ರೆ ಎಂಟನೆಯ ಪದವನ್ನು ಕಂಡು ಹಿಡೀರಿ ಅಂದಾರು. ಎ ಎಂಟು is equal to ಮೂರು ಗುಂಡ್ಲೆ ಎಂಟು ಮೈನಸ್ ಒಂದು, ಎಂಟು ಮೂರಲೆ 24 ಮೈನಸ್ ಒಂದು. ಸೊ 24ರಾಗ ಒಂದು ಹೋತಂದ್ರೆ 23. ಆ ಶ್ರೇಣಿಯ ಎಂಟನೆಯ ಪದ 23. ಸಿಮಿಲರ್ಲಿ ಎನ್ನನೇ ಪದ 24 ಮೈನಸ್ ಮೂರು ಎನ್ ಆಗೈತಿ. ಹಾಗಂದ್ರೆ ಎರಡನೇ ಪದವನ್ನು ಕಂಡುಹಿಡಿ ಅಂದಾರು. ಎನ್ ಇದ್ದಲ್ಲೆಲ್ಲ ಏನು ಮಾಡ್ತೀವಪ್ಪ ಅಂತಂದ್ರೆ ಎರಡನ್ನು ತುಂಬ್ತೀವಿ. 24 ಮೈನಸ್ ಮೂರೆರಡಲೆ ಆರು, ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇರುವುದರಿಂದ ಪ್ಲಸ್ ಬರ್ತೈತಿ. 14ರಾಗ ಆರು ಹೋತಂದ್ರೆ ಎಂಟು, ಕೈಲಾ ಬತ್ತು ಒಂದು, ಎರಡರಾಗ ಒಂದು ಹೋತಂದ್ರೆ ಒಂದು. ಸೊ ಆ ಶ್ರೇಣಿಯ ಎರಡನೆಯ ಪದ ಎಷ್ಟಾಗೈತಿಪ್ಪ ಅಂದ್ರೆ 18. ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ಐದು ಎನ್ ಪ್ಲಸ್ ಮೂರು ಆದರೆ ಆ ಶ್ರೇಣಿಯ ಮೂರನೆಯ ಪದವನ್ನು ಕಂಡುಹಿಡೀರಿ ಅಂದಾರು. A three is equal to ಐದು ಗುಂಡ್ಲೆ ಮೂರು ಪ್ಲಸ್ ಮೂರು, ಐದು ಮೂರಲೆ 15 ಪ್ಲಸ್ ಮೂರು, ಎರಡು ಪ್ಲಸ್ ಇರುವುದರಿಂದ ಕೂಡಲ್ಪಡ್ತಾವು. ಸೊ ಆ ಸಮಾಂತರ ಶ್ರೇಣಿಯ ಮೂರನೆಯ ಪದ ಎಷ್ಟಾಗೈತಪ್ಪ ಅಂದ್ರೆ 18. ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ಮೂರು ಎನ್ ಮೈನಸ್ ಎರಡು ಆದರೆ ಒಂಬತ್ತನೇ ಪದವನ್ನು ಕಂಡುಹಿಡೀರಿ ಅಂದಾರು. ಎನ್ ಇದ್ದಲ್ಲೆಲ್ಲ ಎಷ್ಟು ತುಂಬಬೇಕಂದಂಗೆ? ಒಂಬತ್ತು ತುಂಬಬೇಕಂದಂಗೆ. ಮೂರೊಂಬತ್ತಲೆ 27 ಮೈನಸ್ ಎರಡು, ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಐತಿ, ಉತ್ತರ ಪ್ಲಸ್ನ್ಯಾಗ ಬರ್ತೈತಿ. 20ರೊಳಗೆ ಏಳರಾಗ ಎರಡು ಹೋತು ಅಂತಂದ್ರೆ 25. ಸಿಮಿಲರ್ಲಿ ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ನಾಲ್ಕು ಎನ್ ಪ್ಲಸ್ ಐದು ಆದರೆ ಆ ಶ್ರೇಣಿಯ ಐದನೆಯ ಪದವನ್ನು ಕಂಡುಹಿಡಿ ಅಂದಾರು. ನಾಲ್ಕು ಗುಂಡ್ಲೆ ಐದು ಪ್ಲಸ್ ಐದು, ನಾಲ್ಕೈದಲೆ 20 ಪ್ಲಸ್ ಐದು. ಸೊ 25 ಕೂಡಿಸಿರೆ ಎಷ್ಟಾತಪ್ಪ ಅಂತಂದ್ರೆ 25 ಆಯ್ತು. ಆ ಶ್ರೇಣಿಯ ಎನ್ನನೇ ಪದ ಎಷ್ಟಾಗೈತಪ್ಪ ಅಂತಂದ್ರೆ 25.